ಇತಿಹಾಸ ಮೇಲ್ಗಡೆ ಇರೋದು ನನಗೆ.
ಮಲೆ ಮಹದೇಶ್ವರರ ಪುಣ್ಯಕ್ಷೇತ್ರ ಚಿಲಕವಾಡಿ ಬೆಟ್ಟಕ್ಕೆ ಆಗಮಿಸಿ ಈ ಒಂದು ಕ್ಷೇತ್ರದ ಮಹಿಮೆಯನ್ನ ಸಂಪೂರ್ಣವಾಗಿ ಇಂಚು ಇಂಚಾಗಿ ಭಕ್ತಾದಿಗಳ ಮುಂದೆ ಸಮರ್ಪಣೆ ಮಾಡ್ತಾ ಇದ್ದೀನಿ ಬಂಧುಗಳೇ. ಸೊ ಶಂಭುಲಿಂಗೇಶ್ವರ ದೇವರ ಸನ್ನಿಧಿ ಇದಾಗಿರ್ತದೆ. ಸೊ ಸುತ್ತಮುತ್ತ ಸಿದ್ದೇಶ್ವರರು, ವೀರಭದ್ರೇಶ್ವರರು ಹಾಗೂ ಮಲೆ ಮಹದೇಶ್ವರರು, ಪ್ರಭುಲಿಂಗ ಸ್ವಾಮಿಯವರ ಬೆಟ್ಟ, ಚಿಲಕವಾಡಿ ಬೆಟ್ಟ ಸಂಕ್ಷಿಪ್ತವಾದ ಒಂದು ಡೀಟೇಲ್ಸ್ ಅನ್ನ ನೀಡ್ತೀನಿ. ದಯವಿಟ್ಟು ಭಕ್ತಾದಿಗಳು ಚಿಲಕವಾಡಿ ಬೆಟ್ಟದ ಮಾಹಿತಿಯನ್ನು ಪಡೆಯಿರಿ, ಹಾಗೆ ಪ್ರಭುಲಿಂಗ ಸ್ವಾಮಿಯವರ ಬೆಟ್ಟದ ಮಾಹಿತಿಯನ್ನು ಪಡೆಯಿರಿ. ಸುಮಾರು ಒಂದು 7ರಿಂದ 8 ಎಪಿಸೋಡ್ಗಳ ಮೂಲಕ ಮಾಹಿತಿಯನ್ನು ನೀಡ್ತೀನಿ. ಸೊ ದಯವಿಟ್ಟು ಚಿಲಕವಾಡಿ ಬೆಟ್ಟ ಅಂತ ಟೈಪ್ ಮಾಡಿದ್ರೆ ನೀವು ಅದರ ಒಂದು ಡೀಟೇಲ್ಸ್ಗಳು ಸಿಗುತ್ತೆ. ಹಾಗೆ ಪ್ರಭುಲಿಂಗ ಸ್ವಾಮಿ ಬೆಟ್ಟ ಅಂತ ಅದ್ರ ಡೀಟೇಲ್ಸ್ ಸಿಗುತ್ತೆ. ಹಾಗೆ ನನ್ನ ಏನು maleya mahadeshwara ಯೂಟ್ಯೂಬ್ ಚಾನಲ್ ಇದ್ರೆ ಇದರಲ್ಲಿ ವಿಡಿಯೋ ಲಿಸ್ಟ್ನ ಮೂಲಕ ಮಾಹಿತಿಗಳ ಪಡೆಯಿರಿ. ಹಾಗೆ ಮಹದೇಶ್ವರ ಭಕ್ತ ಸಮೂಹ ಈ ಒಂದು ಫೇಸ್ಬುಕ್ ಪೇಜ್ನಲ್ಲೂ ಸಹ ಮಾಹಿತಿಗಳನ್ನ ನೀಡ್ತೀನಿ. ಮಲೆ ಮಹದೇಶ್ವರರ ಈ ಒಂದು ಪುಣ್ಯಕ್ಷೇತ್ರದ ಮಹಿಮೆಯನ್ನ ಎಲ್ಲಾ ಭಕ್ತಾದಿಗಳು ಪಡೆಯೋದ್ರೊಂದಿಗೆ ಇದನ್ನ ಶೇರ್ ಮಾಡಿ ಸಹಕರಿಸಿ, ಹಾಗೆ ಲೈಕ್ ಕೊಟ್ಟು ಸಹಕರಿಸಿ, ಹಾಗೆ ಕಮೆಂಟ್ ಹಾಕಿ ಸಹಕರಿಸಿ, ಮಹದೇಶ್ವರರ ಕೃಪಾಶೀರ್ವಾದನ್ನ ಪಡೆಯಿರಿ. ಮತ್ತೊಂದು ವಿಚಾರ ಏನಪ್ಪಾ ಅಂದ್ರೆ, ಈ ಒಂದು ಚಿಲಕವಾಡಿ ಬೆಟ್ಟ ಶ್ರೀ ಶಂಭುಲಿಂಗೇಶ್ವರ ದೇವರ ಸನ್ನಿಧಿಯಲ್ಲಿ ಸೊ ತಮಗೆ ರಸ್ತೆಯ ಮಾರ್ಗವನ್ನ ಒಂದ್ಸಲ ತೋರಿಸ್ತೀನಿ ಮತ್ತೊಮ್ಮೆ. ಸೊ ರಸ್ತೆ ಮಾರ್ಗ ತೋರಿಸ್ತೀನಿ. ಇದು ಕೊಳ್ಳೇಗಾಲ ಟಿ ನರಸೀಪುರಕ್ಕೆ ಹೋಗ್ತಕ್ಕಂಥ ರಸ್ತೆ ನೋಡಿ, ಚಿಲಕವಾಡಿ ಬೆಟ್ಟ. ಸೊ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಇದು. ಸೊ ಇಲ್ಲಿ ಓಂ ಶ್ರೀ ಗುರು ಶಂಭುಲಿಂಗೇಶ್ವರ ಸನ್ನಿಧಿ. ಸೊ ಇಲ್ಲಿ ಮಕ್ಕಳ ಭಾಗ್ಯವನ್ನ ಕೋರ್ತಕ್ಕಂಥ ಭಕ್ತಾದಿಗಳಿಗೆ ಇಲ್ಲಿ ವಿಶೇಷವಾದಂತಹ ಒಂದು ಮಾಹಿತಿಯನ್ನ ನೀಡ್ತೀನಿ. ಸೊ ಭಕ್ತಾದಿಗಳ ಒಂದು ಒಳಿತಿಗಾಗಿ ಈ ಒಂದು ಮಾಹಿತಿಯನ್ನ ನೀಡ್ತಾ ಇದ್ದೀನಿ. ನೋಡಿ, ಸುತ್ತಮುತ್ತ ಚಿಲಕವಾಡಿ ಬೆಟ್ಟದ ಸಮೀಪದಲ್ಲಿರ್ತಕ್ಕಂಥ ದುರ್ಗಾ ಪರಮೇಶ್ವರಿ ದೇವರ ಸನ್ನಿಧಿ ಇದಾಗಿರ್ತದೆ. ನಾಡಿನ ಅಧಿದೇವತೆ ದುರ್ಗಾ ಪರಮೇಶ್ವರಿ ತಾಯಿಯ ದರ್ಶನವನ್ನ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡ್ತೀನಿ. ಸೊ ಈ ಒಂದು ಶ್ರೀ ಓಂ ಶ್ರೀ ಗುರು ಶಂಭುಲಿಂಗೇಶ್ವರ ದೇವರ ಸನ್ನಿಧಿಯಲ್ಲಿ ಇಲ್ಲಿ ಒಳಗಡೆ ಒಂದು ವಿಶೇಷತೆ ಇದೆ. ಇಲ್ಲಿ ಒಂದು ಬಸವ ಇದೆ ಅಂತೆ. ಸೊ ಭಕ್ತಾದಿಗಳು ಅವರು ಒಂದು ಮಕ್ಕಳ ಭಾಗ್ಯವನ್ನ ಕೋರಿದಲ್ಲಿ ಸೊ ಆ ಬಸವನ್ನ ಮೇಲಕ್ಕೆ ಎತ್ತಾರಂತೆ. ಸೊ ಅದು ಬಸವ ಮೇಲಕ್ಕೆ ಬಂದ್ರೆ ಮಕ್ಕಳ ಭಾಗ್ಯ ಆ ಭಗವಂತನಿಂದ ಕರುಣಿಸ್ತಾನೆ ಅಂತಕ್ಕಂಥ ಒಂದು ಮಾಹಿತಿ ಇದೆ. ಸೊ ಒಂದು ವೇಳೆ ಅದು ಮೇಲಕ್ಕೆ ಬಂದಿಲ್ಲ ಅಂದ್ರೆ ಸೊ ಒಂದು ಮಕ್ಕಳ ಭಾಗ್ಯದಲ್ಲಿ ಏನೋ ಸಮಸ್ಯೆಗಳಿದೆ ಅಂತಕ್ಕಂಥ ಒಂದು ಸಂದೇಶವನ್ನು ಸಹ ಈ ಭಗವಂತನ ಸನ್ನಿಧಿಯಲ್ಲಿ ಭಕ್ತಾದಿಗಳಿಗೆ ದೊರೆಯುತ್ತೆ ಅಂತಕ್ಕಂಥ ಒಂದು ಮಾಹಿತಿಯನ್ನ ಇಲ್ಲಿನ ತಮ್ಮಡಪ್ಪ ಅವ್ರು ತಿಳಿಸಿರ್ತಾರೆ, ಇಲ್ಲಿನ ಅರ್ಚಕರು ತಿಳಿಸಿರ್ತಾರೆ.
ಸೊ ಬಸವನ ದರ್ಶನವನ್ನ ಭಕ್ತಾದಿಗಳಿಗೆ ತೋರ್ಪಡಿಸ್ತೇನೆ. ಗುರುಗಳೇ, ಎಲ್ಲಿ ಗುರುಗಳೇ? ಓ, ಇದಾ ನೋಡಿ ಈ ಬಸವನ. ಸೊ ಇದು ಮೇಲ್ಕೆತ್ರೆ ವರ ಕೊಟ್ಟ ದೇವ್ರು ಅಂತ, ವರ ಕೊಟ್ಟಂಗೆ ಕೈಗೆ ಬರುತ್ತೆ.
ಕೆಲಸ ಆಗತ್ತೆ ಅಂದ್ರೆ ಇಲ್ಲ ಅಂದ್ರೆ ಬರಲ್ಲ.
ಇಲ್ಲ ಅಂತಂದ್ರೆ ಕೈಗೆ ಬರಲ್ಲ. ಬಸವ ಕೈಗೆ ಬರಲ್ಲ,
ಎತ್ತಿದ್ರೆ ತೂಕಕ್ಕಾಗಲ್ಲ.
ತೂಕಕ್ಕಾಗಲ್ಲವಂತೆ.
ಕೆಲಸ ಆಗತ್ತೆ ಅಂದ್ರೆ ಸಲೀಸಾಗಿ ಬರುತ್ತೆ.
ಎತ್ಕೊಂಬೋದು. ಅದ್ಭುತ ಅದ್ಭುತ ಗುರುಗಳೇ, ಅದ್ಭುತ. ಈ ಬಸವನ ಬಗ್ಗೆ ಒಂದ್ ಸ್ವಲ್ಪ ಹೇಳ್ಬಿಡಿ.
ಈ ಬಸವ ಏನ್ ಬೆಳಗ್ಗೆಯಿಂದ ಮಧ್ಯಾಹ್ನ ತನಕ ಉಪವಾಸ ಇದ್ದು, ಬೆಳಗ್ಗೆ ಮೊದಲನೇ ಪೂಜೆ ಆದ ತಕ್ಷಣ 9:30 10 ಗಂಟೆಗೆ ಬಂದು ಹಸುವಿನಿಂದ ಮಾಮೂಲಿ ಉಪವಾಸ ಮಾಡ್ಕೊಂಡು ಊಟವನ್ನು ಮಾಡದೆ, ಏನು ಉಪಚಾರ ಊಟ ಏನು ಮಾಡಬಾರ್ದು, ಊಟ ಉಪಚಾರ ಏನು ಮಾಡಬಾರ್ದು, ನೀರ್ನು ಕುಡಿಬಾರ್ದು.
ಇರಿ ಇರಿ ಇರಿ. ಹಾ ಹಾ, ಇಟ್ಕೊಳ್ಳಿ ಇಟ್ಕೊಳ್ಳಿ ಇಟ್ಕೊಳ್ಳಿ.
ಶುದ್ಧಿ ಭಕ್ತಿಯಿಂದ ಸ್ನಾನ ಮಾಡಿ ಬಂದು ಈ ಬಸಪ್ಪನ ಎತ್ಬೇಕು. ಈ ಬಸಪ್ಪ ಮಕ್ಳು ಆಗ್ತದೆ ಅಂತ ಇದಿದ್ರೆ ಈ ಬಸಪ್ಪ ಮೇಲ್ಗಡೆ ಬರ್ತದೆ, ಇಲ್ಲ ಅಂದ್ರೆ ಬರೋದೇ ಇಲ್ಲ, ಜಗ್ಗದು ಜಗ್ಗಾಡೋದು ಇಲ್ಲ ಈ ಬಸಪ್ಪ.
ಹಾ ಹಾ, ಹೌದು. ಇಲ್ಲ ಇಲ್ಲ, ಬರಲ್ಲ. ಅದ್ಭುತ ಅದ್ಭುತ.
ಸುಲಭವಾಗಿ ಕೈ ಬರುತ್ತೆ.
ಸುಲಭವಾಗಿ ಏನ್ ಆಗ್ತದೆ ಅಂದ್ರೆ ಸುಲಭವಾಗಿ ಬರ್ತದೆ.
ಸುಲಭವಾಗಿ ಕೈಗೆ ಬರ್ತದೆ. ಆಗಲ್ಲ ಅಂತಂದ್ರೆ ಎಷ್ಟೇ ಎಳ್ದ ಏನೇ ಮಾಡಿದ್ರು ಆಗಲ್ಲ.
ಆಗಲ್ಲ ಅಂದ್ರೆ ಬರೋದೇ ಇಲ್ಲ, ಏನೇ ಮಾಡಿದ್ರು ಬರಲ್ಲ.
ಅದ್ಭುತ ಗುರುಗಳೇ, ಅದ್ಭುತ. ಲಿಂಗೇಶ್ವರ ಆಯ್ತು, ಕೈ ಮುಕ್ಕೊಳ್ಳಿ ಇನ್ನೊಂದ್ಸಲ. ಒಂದು ವೇಳೆ ಶಂಭುಲಿಂಗೇಶ್ವರ ದೇವರ ಸನ್ನಿಧಿಯ ದರ್ಶನವನ್ನ ಮತ್ತೊಮ್ಮೆ ಭಕ್ತಾದಿಗಳು ಆ ಭಗವಂತನ ಆಶೀರ್ವಾದವನ್ನ ಪಡೆಯಿರಿ. ತಾವು ಸಹ ಈ ಒಂದು ಚಿಲಕವಾಡಿಗೆ ಆಗಮಿಸಿ ಮಹದೇಶ್ವರರ ಈ ಒಂದು ಪುಣ್ಯಕ್ಷೇತ್ರದ ಮಹಿಮೆಯನ್ನ ಪಡೆಯಿರಿ. ಸೊ ಇಲ್ಲಿ ನಮ್ಮ ಅರ್ಚಕರಿದ್ದಾರೆ. ಸೊ ಅರ್ಚಕರ ಒಂದು ದೂರವಾಣಿ ಸಂಖ್ಯೆಯನ್ನ ನಮೂದಿಸ್ತೀನಿ. ತಮ್ಗೆ ಏನೇ ಹೆಚ್ಚಿನ ಮಾಹಿತಿಗಳು ಬೇಕಿದ್ದಲ್ಲಿ ಸೊ ದೂರವಾಣಿ ಕರೆಗಳ ಮೂಲಕ ಅವರ ಒಂದು ವಿಳಾಸ ಮತ್ತು ಇನ್ನಿತರ ಒಂದು ಪೂಜಾ ಕಾರ್ಯಕ್ರಮ ಪ್ರತಿಯೊಂದು ಮಾಹಿತಿಗಳನ್ನ ಪಡೆದುಕೊಳ್ಳಿ. ಶಂಭುಲಿಂಗೇಶ್ವರ ದೇವರ ಸನ್ನಿಧಿಯ ದರ್ಶನವನ್ನ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡುತ್ತಾ, ಸೊ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಪ್ರಭುಲಿಂಗೇಶ್ವರ ಸ್ವಾಮಿಯವರ ಬೆಟ್ಟಕ್ಕೆ ಪ್ರವೇಶವನ್ನ ನೀಡ್ತೀನಿ. ಮಲೆ ಮಹದೇಶ್ವರರು ಪ್ರಭುಲಿಂಗ ಸ್ವಾಮಿಯವರಿಗೆ ಶಿಷ್ಯರಾಗಿದ್ದಂತಹ ಒಂದು ಪುಣ್ಯಸ್ಥಳ ಪ್ರಭುಲಿಂಗ ಸ್ವಾಮಿಯವರ ಬೆಟ್ಟಕ್ಕೆ ಪ್ರವೇಶವನ್ನ ನೀಡ್ತೀನಿ. ದಯವಿಟ್ಟು ಭಕ್ತಾದಿಗಳು ಚಿಲಕವಾಡಿ ಬೆಟ್ಟದ ಸಂಪೂರ್ಣ ಮಾಹಿತಿಗಳನ್ನ ವಿಡಿಯೋ ಲಿಸ್ಟ್ನ ಮೂಲಕ ಪಡೆಯಿರಿ ಅಂತ ಹೇಳ್ತಾ, ಸೊ ನಾವು ಪ್ರಭುಲಿಂಗ ಸ್ವಾಮಿಯವರ ಬೆಟ್ಟಕ್ಕೆ ಪ್ರವೇಶವನ್ನ ನೀಡೋಣ ಬನ್ನಿ. ನಿನ್ನ ವಿಡಿಯೋ ಮೂಲಕನೇ ಪ್ರಚಾರ ಮಾಡ್ತೀನಿ ಬಿಡಮ್ಮ. ಸೊ ನೋಡಿ, ಏನು ಈ ಒಂದು ದೇವಸ್ಥಾನದಲ್ಲಿ ಏನು ಇಲ್ಲಿ ಕಸವನ್ನ ಗೂಡಿಸ್ಕೊಂಡು ಮತ್ತೆ ಇನ್ನಿತರ ಆ ಭಗವಂತನಿಗೆ ಸೇವೆಯನ್ನ ಸಲ್ಲಿಸ್ತಕ್ಕಂಥ ಇಲ್ಲೊಬ್ರು ಅಮ್ಮ ಅವರಿದ್ದಾರೆ. ಸೊ ಅವ್ರಿಗೆ ನಮ್ಮ ಕೈಲಾದದ್ದು ನಾವು ಕೊಟ್ಟಿದ್ದೀವಿ. ತಾವು ಸಹ ಈ ಒಂದು ಕ್ಷೇತ್ರಕ್ಕೆ ಆಗಮಿಸ್ರೆ ತಮ್ಮ ಕೈಲಾದದ್ದು ತಾವು ಸಹ ಕೊಡಿ ಅಂತ ಈ ವಿಡಿಯೋ ಮೂಲಕ ಕೈ ಮುಗಿದು ಮನವಿ ಮಾಡ್ಕೊತೀವಿ. ಹೊಸ ಕೈ ಮುಗಿಯಮ್ಮ ಭಕ್ತಾದಿಗಳಿಗೆ. ಎಲ್ರು ಬಂದು ಕಾಪಾಡಿ ಅಂತೇಳಿ. ಹ್ಮ್ ಹ್ಮ್.